Hi all, welcome back to aaruah sinchu YouTube channel. ನಾನಿವತ್ತು ಬೀನ್ಸ್ ಪಲ್ಯ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಂದಾಗಿ ಸಣ್ಣ ಹೆಚ್ಚಿಟ್ಕೊಂಡಿರುವಂಥ ಬೀನ್ಸು, ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಮೆಣಸು ಹಾಗೆ ಬೇವಿನ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ, ಅರಿಶಿಣ, ಉಪ್ಪು, 1 ಕಪ್ ಕಾಯಿ ತುರಿ ಮತ್ತು ಎಣ್ಣೆ. ಈಗ ನಾವು ಮೊದಲಿಗೆ ಒಂದು ಬಾಣಲೆ ತೊಗೊಳ್ಳೋಣ. ಬಾಣಲೆಗೆ ನಾವು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ ನಂತರ ನಾವು ಲೋ ಫ್ಲೇಮ್ ಇಟ್ಕೊಬೇಕು. ಲೋ ಫ್ಲೇಮಲ್ಲೇ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ ಪಲ್ಯನ. ಈಗ ನಾವು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋಕ್ಕೂ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ್ರ ಮೇಲೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಾಯೋಕ್ಕೂ ನಾವು ಒಣಮೆಣಸನ್ನು ಆ್ಯಡ್ ಮಾಡ್ಕೊಬೇಕು. ಒಣಮೆಣಸು ಆ್ಯಡ್ ಆದ್ರ ಮೇಲೆ ಒಣಮೆಣಸು ಕಾದ ನಂತರ ನಾವು ಈಗ ಬೇವಿನ ಸೊಪ್ಪು ತಗೊಳ್ತಾ ಇದ್ದೀನಿ. ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ತಿರ್ಸ್ಕೋಬೇಕು. ಒಂದು 2 ಸೆಕೆಂಡ್ಸ್ ತಿರ್ಸ್ಕೊಂಡ್ರೆ ಸಾಕು. ಆಮೇಲೆ ನಾವು ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣಸನ್ನು ಹಾಕೊಳ್ಳೋಣ. ಹಸಿಮೆಣಸು ಚೆಂದ ಒಂದು 2 ನಿಮಿಷ ಕಾದರೆ ತುಂಬ ಒಳ್ಳೆಯದು. 2 ನಿಮಿಷ ಚೆಂದ ಕಾಯಿಸ್ಕೊಳ್ಳೋಣ. ಕಾಯಿಸ್ಕೊಂಡಾದ ಮೇಲೆ ತೊಳೆದಿರುವಂತಹ ಬೀನ್ಸನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗೂ ಇದೆ, ಈಸಿಯಾಗೂ ಇದೆ, ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ನಾನು ಬೀನ್ಸ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತಿರ್ಸ್ಕೊಳ್ಳೋಣ. ತಿರ್ಸ್ಕೊಂಡಾದ್ರ ಮೇಲೆ ಒಂದು 2-3 ಮಿನಿಟ್ ತಿರ್ಸ್ಕೊಬೇಕು. ಆಮೇಲೆ ಒಂದು ಮುಚ್ಚಳನ ಮುಚ್ಚಿ ಇಡೋಣ. ಮುಚ್ಚಿಟ್ಟಾದ ಮೇಲೆ ಒಂದು 2 ಮಿನಿಟ್ಸ್ ಬಿಟ್ಟು ಓಪನ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಬೇಕು. ಒಂದು 2 ಮಿನಿಟ್ಸ್ ಆದ್ರ ಮೇಲೆ ನಾವು ಉಪ್ಪನ್ನು ಆ್ಯಡ್ ಮಾಡಬೇಕು. ಫಸ್ಟಿಗೆ ಉಪ್ಪನ್ನು ಆ್ಯಡ್ ಮಾಡಬಾರ್ದು, ಟೇಸ್ಟ್ ಹೊರಟೋಗುತ್ತೆ. ಈಗ ನಾವು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. 1.5 ಸ್ಪೂನ್ ನಾನು ಉಪ್ಪು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಾಕು. ಈಗ ನಾವು ಇದನ್ನು ಚೆನ್ನಾಗಿ ತಿರ್ಸ್ಕೋಬೇಕು. ಚೆನ್ನಾಗಿ ತಿರ್ಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಳನ್ನು ಮುಚ್ಚಿಡಬೇಕು. ಸ್ವಲ್ಪ ಹೊತ್ತಂದರೆ ಒಂದು 1 ನಿಮಿಷ, 2 ನಿಮಿಷ ಸಾಕು. ಚೆನ್ನಾಗಿ ಅಲ್ಲೇ ಉಪ್ಪು ಬೀನ್ಸ್ ಚೆನ್ನಾಗಿ ಎಳ್ಕೊಳುತ್ತೆ ಉಪ್ಪನ್ನು. ಆಮೇಲೆ ನಾವು ಇದನ್ನು ಓಪನ್ ಮಾಡ್ತಿದ್ದೀವಿ ನೋಡಿ ಕ್ಯಾಪು. ಈಗ ನೋಡಿ ಚೆನ್ನಾಗಿ ಬಂದಿದೆ. ಈಗ ನಾವು ಇದಕ್ಕೆ ಕಾದ ನಂತರ ಸ್ವಲ್ಪ ತಿರ್ಸ್ಕೊಂಡು ಆಮೇಲೆ ಇದಕ್ಕೆ ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿಣ ಚೂರೇ ಸಾಕು. ಅರಿಶಿಣ ಆ್ಯಡ್ ಮಾಡಿಕೊಂಡು ತಿರ್ಸ್ಕೊಂಡು, ಇದು ನಾವು ಲೋ ಫ್ಲೇಮ್ ಇಟ್ಟಿರೋದ್ರಿಂದ ತಳ ಹಿಡಿಯೋಲ್ಲ. ತಳ ಹಿಡಿಯುತ್ತನ್ನೋ ಹೆದರಿಕೆ ಬೇಡ, ತಳ ಹಿಡಿಯೋದೇ ಇಲ್ಲ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀರೇನು ಆ್ಯಡ್ ಮಾಡೋದು ಬೇಡ. ಈಗ ನೋಡಿ ಅರಿಶಿಣ ಹಾಕ್ಕೊಂಡು ನಾನು ತಿರ್ಸ್ಕೊತಾ ಇದ್ದೀನಿ. ಈಗ ಮುಚ್ಚಳನ ಮುಚ್ಚುತ್ತಿದ್ದೀನಿ. ಈಗ 2 ಮಿನಿಟ್ಸ್ ಆದ್ರ ಮೇಲೆ ನಾವು ಓಪನ್ ಮಾಡೋಣ. ಈಗ ಆಯಿತು ನೋಡಿ. ಈಗ ನಾವು ಇದನ್ನು ಚೆನ್ನಾಗಿ ತಿರ್ಸ್ಕೊಂಡು ಬೆಂದಿದೆಯಾ ಅಂತ ನೋಡ್ಕೊಬೇಕು. ಈಗ ಬೆಂದಿರುತ್ತೆ, ಆಲ್ಮೋಸ್ಟ್ ಬೆಂದಿರುತ್ತೆ. ಬೇಗ ಬೇಯುತ್ತೆ ಬೀನ್ಸ್. ಬೀನ್ಸ್ ಚೆನ್ನಾಗಿದೆ, ಎಳ್ತಾಗಿದೆ, ಹಾಗಾಗಿ ಬೇಗ ಬೇಯುತ್ತೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ ಬೀನ್ಸು. ಬೀನ್ಸ್ ಬೆಂದಿದೆ. ಈಗ ನಾವು ಇದಕ್ಕೆ ಕಾಯಿನ ಆ್ಯಡ್ ಮಾಡ್ಕೊಬೋದು. ನಾವು ತುರಿದಿರೋ ಕಾಯಿನ 1 ಕಪ್ ತಗೊಂಡಿದ್ವಲ್ಲ, ಅದನ್ನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಆ್ಯಡ್ ಮಾಡಿ ಇದನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ, ಗ್ರೀನ್ ವೈಟ್. ಈಗ ನಾವು ಇದನ್ನು ತಿರ್ಸ್ಕೊಳ್ಳೋಣ ಚೆನ್ನಾಗಿ. ಕಾಯಿ ಹಾಕಿದ್ರ ಮೇಲೆ ಒಂದು 2-3 ಮಿನಿಟ್ಸು ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಟೇಸ್ಟ್ ಬಿಟ್ಕೊಳುತ್ತೆ, ಆವಾಗ ತುಂಬ ಚೆನ್ನಾಗಾಗುತ್ತೆ. ಕಾಯಿ ಹಾಕಿ ಒಂದ್ಸರಿ ತಿರ್ಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಈ ಫುಲ್ಲು ಒಂದ್ಸರಿ ಕ್ಲೀನಾಗಿ ತಿರ್ಸ್ಕೊಂಡ್ರ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ನೀರು ಹಾಕಬೇಕಂತಲೇ ಇಲ್ಲ, ನೀರು ಹಾಕಿದ್ರೆ ಬೇರೆ ಟೇಸ್ಟ್ ಕೊಡುತ್ತೆ, ನೀರು ಹಾಕದೇ ಇದ್ರೇ ಬೇರೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ನೋಡಿ ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಈ ರೆಸಿಪಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈಗ ಒಂದು ಬೌಲಿಗೆ ಇದನ್ನ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಾಗುತ್ತೆ ಈ ಪಲ್ಯ. ಇದು ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ ಈ ಪಲ್ಯ. ಒಂದ್ಸರಿ ಟ್ರೈ ಮಾಡಿ. Thank you. ಎಲ್ರಿಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Thank you all.